ನಿಮ್ಮ ಹತ್ರ ಹಳೇ ಸೀರೆ ಎರಡಿದ್ರೆ ಸಾಕು, ಈ ಚಪಾತಿ ಕೋಲಲ್ಲಿ ಸುಲಭವಾಗಿ ಮ್ಯಾಟ್ಗಳನ್ನು ಮಾಡ್ಬೋದು, ಸುಂದರವಾದ ಮ್ಯಾಟ್ಗಳನ್ನು ಮಾಡ್ಬೋದು. ನಿಮ್ಮ ಹತ್ರ ಮಿಷನ್ ಇಲ್ಲ ಅಂದರೂ ಪರವಾಗಿಲ್ಲ, ಸೂಜಿ ಬೇಡ, ದಾರ ಬೇಡ, ಸುಲಭವಾದ ಮ್ಯಾಟನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣವಾ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಮೊದಲಿಗೆ ನಾನು ಹಳೆ ಸೀರೆನ ಎರಡು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಕಲರ್ ಇದೆಯೋ ಆ ಸೀರೆಗಳನ್ನು ತಗೊಳ್ಳಿ. ಜೊತೆಗೆ ಒಂದು ಚಪಾತಿ ಒರೆಯುವ ಕೋಲ್ ಬೇಕಾಗುತ್ತೆ. ಮೇನಾಗಿ ನಮಗೆ ಮ್ಯಾಟ್ ಮಾಡೋಕ್ಕೆ ಈ ಕೋಲ್ ಬೇಕೇ ಬೇಕು. ಹೇಗಂತೀರಾ? ಫುಲ್ ವಿಡಿಯೋ ನೋಡ್ಕೊಂಬನ್ನಿ. ಈಗ ನಾವು ಸೀರೆನ ಈ ರೀತಿ ಒಂದು ಸೈಡ್ ತೆಗೆದು ಈ ರೀತಿ ನಿರ್ಗೆಯನ್ನು ರೆಡಿ ಮಾಡಿಕೊಂಡು ಉದ್ದಕ್ಕೆ ರೆಡಿ ಮಾಡ್ಕೊಳ್ಬೇಕು. ಲೆವೆಲ್ಲಾಗಿರಬೇಕು ಎರಡೂ ಸೀರೆನೂ. ಇಲ್ಲಿ ಬುಡದಲ್ಲಿ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಟೈಟ್ ಮಾಡ್ಕೊಂಬಿಡಿ. ಈ ರೀತಿ ರಬ್ಬರ್ ಬ್ಯಾಂಡನ್ನು ಟೈಟ್ ಮಾಡಿ ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಈಗ ಇನ್ನೊಂದು ಸೀರೆನ ಇದೇ ರೀತಿಯಾಗಿ ಉದ್ದಕ್ಕೆ ಲೆವೆಲ್ಲಾಗಿ ಮಾಡಿಕೊಂಡು ಇದಕ್ಕೂ ಕೂಡ ಒಂದು ರಬ್ಬರ್ ಬ್ಯಾಂಡನ್ನು ಹಾಕಿ ಈ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಲೆವೆಲ್ ಆಯಿತು. ರಬ್ಬರ್ ಬ್ಯಾಂಡನ್ನು ಹಾಕಿ ಟೈಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕೈಯಲ್ಲಿ ಈ ರೀತಿ ರೆಡಿ ಮಾಡ್ತಾ ಸೆಂಟರಲ್ಲಿ ಚಪಾತಿ ಕೋಲನ್ನು, ಚಪಾತಿ ಒರೆಯೋ ಕೋಲನ್ನು ನಾವು ಇಟ್ಕೊಳ್ಳೋಣ. ನೋಡಿ, ಸೆಂಟರಲ್ಲಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಚಪಾತಿ ಒರೆಯೋ ಕೋಲನ್ನು ಸೆಂಟರಲ್ಲಿ ಇಟ್ಕೊಂಡು ಈ ರೀತಿ ಸುತ್ತ ಸುತ್ತುತ್ತಾನೆ ಬರಬೇಕು. ಈ ರೀತಿ ಸುತ್ತುತ್ತಾ ಸುತ್ತುತ್ತಾ ದಾರ ಥರ ಆಗಿಬಿಡುತ್ತೆ. ನಾವು ಹಾಕಿರೋ ಎರಡು ಸೀರೆಯನ್ನೇ ಎರಡು ಸೀರೆ ಇದೆ ಅಂತಲೇ ಗೊತ್ತಾಗೋದಿಲ್ಲ, ಹಾಗೆ ನಮಗೆ ಟೈಟ್ ಆಗ್ತಾ ಹೋಗುತ್ತೆ. ತುಂಬ ಚೆನ್ನಾಗಿ ಟೈಟ್ ಆಗುತ್ತೆ. ಈ ರೀತಿ ಮುಂದೆ ಒಬ್ಬರು ಸೀರೆಗಳ ಸೀರೆಯನ್ನು ಇಟ್ಕೊಳ್ಳೋರಿದ್ದರೆ ಇನ್ನೂ ಸುಲಭವಾಗಿ ನಾವು ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಮಾಡ್ತಾ ಮಾಡ್ತಾ ಲೆವೆಲ್ ಮಾಡ್ತಾ ಮಾಡ್ತಾ ಸೀರೆನ ಆ ರೋಲನ್ನು ಚಪಾತಿ ಕೋಲಿಗೆ ಈ ರೀತಿ ಸುತ್ತುತ್ತಾ ಬರಬೇಕು. ನಾನಿವಾಗ ಫಾಸ್ಟ್ ಮಾಡಿದ್ದೀನಿ. ಮುಂದೆ ಒಬ್ಬರು ಇದ್ರಂತೂ ತುಂಬ ಸುಲಭವಾಗುತ್ತೆ ಕೆಲಸ. ಮಕ್ಕಳಿದ್ದರೆ ಮುಂದೆ ಈ ಸೀರೆನ ಈ ರೀತಿ ಹಿಡ್ಕೊಂಡು ಟೈಟ್ ಮಾಡ್ತಾ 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 ನೀವು ಅದೇ ಕೋಲಿಗೆ ನೀವು ಸುತ್ಕೋಬೋದು. ನೋಡಿ, ಈ ರೀತಿಯಾಗಿ ಸುತ್ಕೋಬೇಕು. ನಾನು ಫಾಸ್ಟ್ ಮಾಡಿಲ್ಲ ಅಂದರೆ ಲೆಂತಿ ಆಗಿಬಿಡುತ್ತೆ ವಿಡಿಯೋ. ಹಾಗಾಗಿ ನೋಡಿ, ಸುತ್ತುತ್ತಾ ಸುತ್ತುತ್ತಾ ಅದೇ ಕೋಲಿಗೆ ಈ ರೀತಿ ನೀವು ಮೂಟೆ ಕಟ್ಟಿದಂಗೆ ಈ ರೀತಿ ಕಟ್ಕೊಳ್ಬೇಕು. ಸ್ವಲ್ಪ ಕೂಡ ಬಿಚ್ಚೋಗೋದಿಲ್ಲ. ಕಂಪ್ಲೀಟ್ ಸೀರೆ ಈ ರೀತಿ ನಾವು ಸುತ್ತಿ ನಂತರ ತುದಿ ಭಾಗವನ್ನು ಮತ್ತೆ ಗಂಟು ಕಟ್ಕೊಳ್ಬೇಕು. ಗಂಟು ಕಟ್ಟಿ ಈ ರೀತಿ ಇಟ್ಕೊಳ್ಳೋಣ.
ಈಗ ಬನ್ನಿ ಮ್ಯಾಟ್ ಸುತ್ತೋದು. ಇವಾಗ ಇದಕ್ಕೆ ದಾರ ಬೇಕಾಗುತ್ತೆ, ಕಾಟನ್ ದಾರ. ಅದು ಕೂಡ ನಿಮ್ಮ ಹತ್ರ ಕಾಟನ್ ಬಟ್ಟೆ ಇದ್ದರೆ ಅದರಲ್ಲೇ ಉದ್ದುದ್ದಕ್ಕೆ ಇರುವಂತಹ ನಾಲ್ಕು ದಾರಗಳ ರೀತಿ ಕಟ್ ಮಾಡ್ಕೊಳ್ಳಿ. ನೋಡಿ, ಇದು ರೆಡಿಯಾಗಿದೆ. ಇವಾಗ ಮ್ಯಾಟ್ ಶುರು ಮಾಡೋಣ. ನಿಮಗೆ ಮ್ಯಾಟ್ ಮಾಡೋಕ್ಕೆ ಅರ್ಧ ಗಂಟೆ ಟೈಮ್ ಇದ್ದರೆ ಸಾಕು, ಸುಂದರವಾಗಿ ಮ್ಯಾಟ್ ಮಾಡ್ಬೋದು. ನೋಡಿ, ಇವಾಗ ಈ ರೀತಿ ಸ್ವಲ್ಪ ಸ್ವಲ್ಪನೇ ಬಿಚ್ತಾ ಇದ್ದೀನಿ ಈ ರೋಲನ್ನು. ಈಗ ನಾವು ದಾರನ ಕಟ್ಕೊಳ್ಳೋಣ. ನಾಲ್ಕು ದಾರ ಆದರೆ ಸಾಕಾಗುತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪ ಜಾಗ ಬಿಟ್ಟು ಮಧ್ಯ ಮಧ್ಯದಲ್ಲಿ ಈ ರೀತಿ ಕಟ್ಕೊಂಡ್ಬಿಡಬೇಕು. ಇದು ಎಂಡ್ವರೆಗೂ ದಾರ ಆಗುತ್ತೆ. ಅಕಸ್ಮಾತ್ ದಾರ ಸಾಕಾಗಿಲ್ಲ ಅಂದರೆ ಮತ್ತೆ ಮಧ್ಯದಲ್ಲಿ ನೀವು ಕಟ್ಕೊಳ್ಬೋದು. ಈ ರೀತಿ ಟೈಟಾಗಿ ದಾರಾನ ಕಟ್ಕೊಂಬಿಡಿ. ನೋಡಿ, ಇವಾಗ ನಾನು ನಾಲ್ಕು ದಾರನ ನಾಲ್ಕು ಜಾಗದಲ್ಲಿ ಕಟ್ಟಿದ್ದೀನಿ. ಈ ರೀತಿ ಕಟ್ಟಿ ಉಲ್ಟಾ ಮಾಡಿಕೊಂಡು ಆ ಕಡೆ ಒಂದು ದಾರ ಈ ಕಡೆ ಒಂದು ದಾರ ಬರೋ ಥರ ಎಳಿನ ರೆಡಿ ಮಾಡ್ಕೊಂಬಿಡಿ. ತುಂಬ ಸುಲಭ ನೋಡಿ, ಯಾವುದೇ ಆದ ಕಷ್ಟ ಇಲ್ಲ ಈ ಮ್ಯಾಟ್ ಮಾಡಲಿಕ್ಕೆ. ವರ್ಷಗಟ್ಟಲೆ ಬರುತ್ತೆ ಈ ಮ್ಯಾಟು. ದಾರ ಮಾತ್ರ ತುಂಬ ಟೈಟಾಗಿ ಕಟ್ತಾ ಹೋಗಬೇಕು ನೀವು. ನೋಡಿ, ಇವಾಗ ಸುತ್ತುತ್ತಾ ಬರಬೇಕು. ಈ ರೀತಿ ಸುತ್ತುತ್ತಾ ಸುತ್ತುತ್ತಾ ಎರಡೆರಡು ಸುತ್ತು ಬರುತ್ತಲ್ಲ, ಅಲ್ಲಿ ಈ ದಾರವನ್ನು ಎರಡು ರೌಂಡಿಗೆ ನಾವು ಜಾಯಿಂಟ್ ಮಾಡಿ ಟೈಟಾಗಿ ಕಟ್ತಾ ಬರೋದಷ್ಟೇ. ನೋಡಿ, ಇಲ್ಲಿ ದಾರ ಬರುತ್ತೆ. ಇಲ್ಲಿ ಎರಡು ರೋಲಿಗೆ ನಾವು ಎರಡು ರೌಂಡಿಗೆ ಒಂದು ದಾರವನ್ನು ಕಟ್ಕೊಳ್ತಾ ಇದ್ದೀನಿ. ಈ ರೀತಿ ದಾರವನ್ನು ಹೊರಗೆ ಹಾಕಿ ಹಾಕಿ ಕೈಯಲ್ಲಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಾವು ಈ ರೋಲನ್ನು ಸುತ್ತುತ್ತಾ ಬರಬೇಕು. ದಾರ ಮಾತ್ರ ಟೈಟಾಗಿ ಕಟ್ಕೊಳ್ಬೇಕು, ಎಳೆದು ಎಳೆದು ಕಟ್ಕೋಬೇಕು. ಆವಾಗ ಮಾತ್ರ ಮ್ಯಾಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಕಟ್ಟಿ ನಂತರ ಸೇಮ್ ವಿಧಾನವನ್ನು ನೀವು ಮಾಡ್ತಾ ಹೋಗಬೇಕು. ಏನಾದರೂ ನಿಮಗೆ ಇಲ್ಲಿ ದಾರ ಸಾಕಾಗಿಲ್ಲ ಅಂದರೆ ಮತ್ತೆ ದಾರಗಳ ಪೀಸನ್ನು ನೀವು ತೆಗೆದು ಅದನ್ನು ಕೂಡ ಮಧ್ಯದಲ್ಲಿ ಕಟ್ಬೋದು. ನನಗೆ ಒಂದೆರಡು ದಾರ ಸಾಲ್ಟೇಜ್ ಬಂತು, ನಾನು ಆಮೇಲೆ ನಾನು ಜಾಯಿಂಟ್ ಮಾಡಿಕೊಂಡು ಕಟ್ತಾ ಹೋದೆ. ಇದೇ ರೀತಿಯಾಗಿ ಫುಲ್ ಸೀರೆಯನ್ನು ರೌಂಡ್ ಮಾಡಿಕೊಂಡು ದಾರವನ್ನು ಕಟ್ಟೋದಷ್ಟೇ. ತುಂಬ ಸುಲಭ ವಿಧಾನ, ಟ್ರೈ ಮಾಡಿ ನೋಡಿ. ಮ್ಯಾಟ್ಗಳು ತುಂಬ ಬಳಕೆ ಬರುತ್ತೆ, ನೋಡೋಕ್ಕೆ ಕೂಡ ತುಂಬ ಸುಂದರವಾಗಿ ಕಾಣಿಸುತ್ತೆ. ನೋಡಿ, ಫಾಸ್ಟ್ ಮಾಡಿ ನಾನು ಇವಾಗ ದಾರವೆಲ್ಲ ಕಟ್ಟಿ ಕಂಪ್ಲೀಟಾಗಿ ಸೀರೆ ಮುಗಿತಾ ಇದೆ ಇವಾಗ. ನಂತರ ನಿಮಗೆ ದಾರ ಏನಾದರೂ ಮಧ್ಯದಲ್ಲಿ ಸಾಲ್ಟೇಜ್ ಬಂತು ಅಂದರೆ ಬಿಚ್ ಬಿಚ್ಚುತ್ತೆ ಅನ್ನೋದಾದರೆ ಮತ್ತೆ ನೀವು ಮಧ್ಯದಲ್ಲಿ ದಾರವನ್ನು ಜಾಯಿಂಟ್ ಮಾಡಿ ಕಟ್ಬೋದು.
ನೋಡ್ತಾ ಇರ್ಬೋದು, ಈಗ ಕಂಪ್ಲೀಟಾಗಿ ಸೀರೆ ಎಲ್ಲ ನಾನು ಸುತ್ತಬಿಟ್ಟಿದ್ದೀನಿ. ಈ ಥರ ಹಳೆಯ ಸೀರೆಗಳನ್ನು ಇಟ್ಕೊಂಡು ಸುಂದರವಾದ ಮ್ಯಾಟನ್ನು ಹಾಲಿಗೊಂದು ಮ್ಯಾಟ್ ಹಾಕ್ಬೋದು, ಮತ್ತು ರೂಮಲ್ಲಿ ರೂಮಲ್ಲಿ ಒಂದು ಮ್ಯಾಟ್ಗಳನ್ನು ಹಾಕೋಕ್ಕೆ ರೆಡಿ ಮಾಡ್ಕೊಳ್ಬೋದು ನಾವು. ನೋಡಿ, ಇವಾಗ ನಾನು ಕೋಲ್ ತೆಗ್ದಿದ್ದೀನಿ, ಇವಾಗ ಕಂಪ್ಲೀಟ್ ಆಯಿತು. ಇವಾಗ ಈ ರೀತಿ ಸುತ್ತಬಿಟ್ಟು ಎಲ್ಲಿ ದಾರ ಇರುತ್ತೋ ಎಂಡಲ್ಲಿ ಈ ರೀತಿ ಒಳಗಡೆ ತಗೊಂಡು ಮೊದಲೇ ಹಾಕಿರುವ ರಬ್ಬರ್ ಬ್ಯಾಂಡನ್ನು ತೆಗೆದುಬಿಡಿ. ನಾನು ಎರಡು ರಬ್ಬರ್ ಬ್ಯಾಂಡ್ ಹಾಕಿದ್ದೆ. ಮತ್ತು ಈ ರೀತಿ ದಾರವನ್ನು ಮಧ್ಯದಲ್ಲಿ ತೆಗೆದು ಎರಡೆರಡು ಗಂಟು ಹಾಕಿಬಿಟ್ಟು ಈ ರೀತಿ ಟೈಟ್ ಮಾಡ್ತಾ ಹೋಗಬೇಕು. ನೋಡ್ಕೊಳ್ಬೇಕು ಎಲ್ಲಿ ಲೂಸ್ ಇದೆಯೋ ನೋಡಿ. ಮತ್ತೆ ಈ ರೀತಿ ಟೈಟ್ ಮಾಡ್ತಾ ನೀವು ಈ ದಾರಗಳನ್ನು ಕಟ್ ಕಟ್ಕೊಳ್ಬೇಕು. ಈಗ ನೋಡಿ, ಸುಂದರವಾದ ಮ್ಯಾಟ್ ರೆಡಿ ಆಯಿತು. ಈ ಉಳಿದಿರುವ ದಾರವನ್ನು ಮೇಲೆ ಹಾಕಿ, ಮೇಲೆ ಉಳಿದಿರುವ ದಾರವನ್ನು ನೀಟಾಗಿ ಕತ್ರಿಯಲ್ಲಿ ಕಟ್ ಮಾಡ್ಕೊಂಬಿಡಿ. ನೋಡಿ, ಈಗ ಕತ್ರಿಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ದಾರವನ್ನು. ನೀವು ಉಲ್ಟಾನಾದರೂ ಹಾಕ್ಬೋದು, ಸೀದಾನಾದರೂ ಹಾಕ್ಬೋದು. ಎರಡು ಕಡೆಯೂ ಇದೇ ರೀತಿಯಾಗಿ ಕಾಣಿಸುತ್ತೆ. ನಿಮಗೆ ತಕ್ಷಣದಲ್ಲಿ ಒಂದು ಸುಂದರವಾದ ಮ್ಯಾಟನ್ನು ನಿಮ್ಮ ಮನೆ ಹಾಲಿಗೇನಾದರೂ ಹಾಕಬೇಕು ಅಂದರೆ ಈ ರೀತಿ ಸೀರೆ ಇದ್ದರೆ ಎರಡು ಸೀರೆಯಲ್ಲಿ ಸುಂದರವಾದ ಮ್ಯಾಟನ್ನು ರೆಡಿ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಬಾಳಿಕೆ ಕೂಡ ಬರುತ್ತೆ ಇದು. ಚೆನ್ನಾಗಿ ಸ್ವಲ್ಪ ಈ ಒಂದು ಈ ಕೋಲಿನಿಂದ ಚೆನ್ನಾಗಿ ಈ ರೀತಿ ಬಡ್ಕೊಂಬಿಡಿ, ಲೆವೆಲ್ ಆಗುತ್ತೆ. ನೋಡಿ, ದಾರ ಇಲ್ಲ, ಮತ್ತು ಯಾವುದೇ ಆದ ಮಿಷಿನ್ ಇಲ್ಲ, ಬರೀ ಕೈಯಿಂದನೇ ಒಂದು ಕೋಲನ್ನು ಯೂಸ್ ಮಾಡಿಕೊಂಡು ಸುಂದರವಾದ ಮ್ಯಾಟನ್ನು ರೆಡಿ ಮಾಡಿದ್ದೀನಿ ನೋಡಿ. ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬ ಸುಂದರವಾಗಿ ಕಾಣಿಸುತ್ತೆ. ಸೀರೆನೂ ವೇಸ್ಟ್ ಆಗಲಿಲ್ಲ, ಹಾಗೆ ಒಂದು ಸುಂದರವಾದ ಮ್ಯಾಟ್ ಕೂಡ ರೆಡಿ ಆಯಿತು. ನೀವು ಕೂಡ ಟ್ರೈ ಮಾಡಿ ನೋಡಿ. ಒಂದು ಅರ್ಧ ಗಂಟೆ ಟೈಮ್ ಇದ್ದರೆ ಸುಂದರವಾದ ಮ್ಯಾಟನ್ನು ಮನೆಯಲ್ಲೇ ಮಾಡಿ ಹಾಕ್ಬೋದು. ಇವತ್ತಿನ ಮ್ಯಾಟ್ ಮಾಡಿರುವ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.